ಬಾಗಲಕೋಟೆಯಲ್ಲಿ ಇಂದು ದೇಶಭಕ್ತಿಯ ಮಾದರಿ ಬೃಹತ್ TirangaYatra ನಡೆದಿದೆ. ಪೆಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಕಾರವಾಗಿ ನಡೆದ OperationSindhoora ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ನಗರದ ಹೃದಯಭಾಗದಲ್ಲಿ ಸಾವಿರಾರು ದೇಶಭಕ್ತರು ತಿರಂಗ ಹಾರಿಸಿ ದೇಶದ ವೀರ ಯೋಧರಿಗೆ ನೈತಿಕ ಬೆಂಬಲ ನೀಡುವ ದೃಷ್ಟಿಯಿಂದ ಸಡಗರದಿಂದ ಈ ಯಾತ್ರೆ ನಡೆಸಿದ್ರು. ನಿವೃತ್ತ ಯೋಧರಿಂದ ಹಿಡಿದು ವಿದ್ಯಾರ್ಥಿಗಳು, ವಕೀಲರು, ಅಂಗಡಿಕಾರರು, ಸಾರ್ವಜನಿಕರು, ಪಕ್ಷದ ಮುಖಂಡರು ಹೀಗೆ ಸಾವಿರಾರು ಜನರು ಒಂದೇ ಧ್ವನಿಯಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಘೋಷವನ್ನೆತ್ತಿ ದೇಶ ಪ್ರೇಮದ ತೀವ್ರ ಸಂದೇಶ ಹರಿಬಿಟ್ರು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಪ್ರಭು ಸ್ವಾಮಿಗಳು, ಶ್ರೀ ಒಪ್ಪತ್ತೇಶ್ವರ ಸ್ವಾಮಿಗಳು, ಶ್ರೀಮತಿ ಮಾಣಿಕೇಶ್ವರಿ ಅಮ್ಮನವರು, ಲೋಕಸಭಾ ಸದಸ್ಯ ಪಿಸಿ ಗದ್ದೇಗೌಡ್ರು, ರಾಜ್ಯಸಭಾ ಸದಸ್ಯ ನಾರಾಯಣ ಬಾಂಡಗೆ, ಮಾಜಿ ಶಾಸಕ ಡಾಕ್ಟರ್ ವೀರಣ್ಣ ಚರಂತಿಮಠ್ ಮತ್ತು ಹಲವು ಪ್ರಮುಖರು ಭಾಗವಹಿಸಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನಡೆಸಿದ OperationSindhoora ಉಗ್ರರ ಕಂಠಶೋಷಕಾರಿಯಾಗಿ ಬದಲಾಗಿದ್ದು, ಈ ಸಾಧನೆಗೆ ಬೆಂಬಲ ಸೂಚಿಸಲು ಬಾಗಲಕೋಟೆಯ ಜನತೆಯು ತಿರಂಗ ಯಾತ್ರೆಯ ಮೂಲಕ ದೇಶದ ಯೋಧರಿಗೆ ಧೈರ್ಯ ತುಂಬಿದ್ದಾರೆ. Bureau report, Chalukya Times, Bagalkot.